Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು Andaman Nicobar Islands Integrated Development Corporation ಅಥವಾ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಸಮಗ್ರ ಅಭಿವೃದ್ಧಿ ನಿಗಮ ಅಂತಹ ಈ ಟಾಪಿಕ್ ಮೇಲೆ ಅಥವಾ ಈ ನಿಗಮದ ಮೇಲೆ. ಸೊ ಈ ನಿಗಮ ಏನಕ್ಕೆ news ನಲ್ಲಿ ಇತ್ತು, ಸೊ ಏನಿದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಥವಾ ಅಭಿವೃದ್ಧಿ ನಿಗಮ ಅಂದ್ರೆ ಏನಿದೆ, ಏನಕ್ಕಿದೆ ಅಂಡಮಾನ್ ನಿಕೋಬಾರ್ದಲ್ಲಿ, ಅದ್ರ ಜೊತೆಗೆ ಅಂಡಮಾನ್ ನಿಕೋಬಾರ್ಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ. ಮೊದಲಿಗೆ ಈ ಅಂಡಮಾನ್ ನಿಕೋಬಾರ್ ಅಭಿವೃದ್ಧಿ ನಿಗಮ ಏನಕ್ಕೆ news ನಲ್ಲಿ ಇತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ನೀತಿ ಆಯೋಗ್ನ ಒಂದು ಪ್ರಮೋಟೆಡ್ ಮಾಡಿರುವಂತಹ ಒಂದು ಗ್ರೇಟ್ ನಿಕೋಬಾರ್ ಅಥವಾ ಒಂದು mega infrastructure project in Great ನಿಕೋಬಾರ್ನಲ್ಲಿ ಹಮ್ಮಿಕೊಳ್ಳಲಾಗಿರುವಂತಹ ಈ ಪ್ರಾಜೆಕ್ಟ್ ಈ ಅಂಡಮಾನ್ ನಿಕೋಬಾರ್ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ವಹಿಸಲಾಗಿದೆ. ಅಂದರೆ ಬರೋಬ್ಬರಿ 72,000 ಕೋಟಿಗಳ ಒಂದು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಮೂಲಸೌಕರ್ಯಗಳ ಒಂದು ಯೋಜನೆಯನ್ನ ಈ ಅಭಿವೃದ್ಧಿ ನಿಗಮಕ್ಕೆ ವಹಿಸಿಕೊಡಲಾಗಿದೆ. ಸೊ ಈ ನಿಗಮಕ್ಕೆ ವಹಿಸಿದ ಮೇಲೆ ಕೆಲವು ಒಂದಿಷ್ಟು ಕಳವಳಿಗಳಾಗಿರ್ಬೋದು ಅಥವಾ ಒಂದಷ್ಟು ಟೀಕೆಗಳು ಹೊರಹೊಮ್ಮಿದೆ. ಅಂದರೆ ಯೂಶಲಿ ಒಂದು ಚಿಕ್ಕ ಒಂದು ನಿಗಮವಾದಂಥ ಇದು ಬರೋಬ್ಬರಿ 72,000 ಕೋಟಿಯಷ್ಟು ಮೂಲಸೌಕರ್ಯಗಳನ್ನು ಒಂದು ಯೋಜನೆಯನ್ನ ಕಾರ್ಯಗತಗೊಳಿಸಲು ಅಥವಾ ಅದನ್ನು ಇಂಪ್ಲಿಮೆಂಟ್ ಮಾಡಲು ಅದಕ್ಕೆ ದಕ್ಷವಾಗಿದೆಯಾ, ಯೋಗ್ಯವಾಗಿದೆಯಾ ಅಂತಹ ಒಂದಷ್ಟು ಅನುಮಾನಗಳು ಹುಟ್ಕೊಂಡಿದೆ. ಸೊ ಆ ದೃಷ್ಟಿ ಏನಿದು ಗ್ರೇಟ್ ನಿಕೋಬಾರ್ ದ್ವೀಪ ಯೋಜನೆ ಅಂದ್ರೆ ಏನು ಅಥವಾ ಈ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಇಂಟಿಗ್ರೇಟೆಡ್ ಯೋಜನೆ ಅಂದ್ರೆ ಏನು ಅಂತ ನೋಡೋದಾದ್ರೆ, ಮೊದಲಿಗೆ ಯೂಶಲಿ ಇದನ್ನ ನಾವು ಯೂಶಲಿ ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸಲು 1978ರಲ್ಲಿ ಸೊ ಇದನ್ನ ಅಥವಾ 1988 usually the under companies act ಅಲ್ಲಿ ಯೂಶಲಿ ಇದನ್ನ ಒಂದು ಕ್ವಾಸಿ ಗವರ್ನಮೆಂಟ್ ಏಜೆನ್ಸಿ ಆಗಿ ಇದನ್ನು ಶುರು ಮಾಡಲಾಗುತ್ತೆ. ಸೊ ಇದರ ಮೇನ್ ಉದ್ದೇಶ ಬಂದಾಗ usually main activities including the trading of petroleum products ಆಗಿರ್ಬೋದು ಅಥವಾ Indian made foreign liquor, milk, managing tourism ಈ ರೀತಿಯಾದಂತಹ, ಅಂದ್ರೆ ಯೂಶಲಿ ಇದನ್ನು ಒಂದು ಪ್ರವಾಸೋದ್ಯಮ ಮತ್ತು ಕೃಷಿ ಮತ್ತು ಮೀನುಗಾರಿಕೆ ಮತ್ತು ಪರಿಸರ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ ಇದು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಇರುವಂತಹ ಒಂದು ಅಭಿವೃದ್ಧಿ ನಿಗಮ ಆಗಿರುತ್ತೆ. ಸೊ ಇದಿಷ್ಟು ನಿಮಗೆ ಗಮನ ಇರಬೇಕಾಗುತ್ತೆ. ಇದೊಂದು ಕ್ವಾಸಿ ಗವರ್ನಮೆಂಟ್ ಏಜೆನ್ಸಿ ಆಗಿರುತ್ತೆ. ಅಂದ್ರೆ ಯೂಶಲಿ ಇದೊಂದು ಗವರ್ನಮೆಂಟ್ನ ಅಭಿವೃದ್ಧಿ ನಿಗಮ ಆಗಿರೋದ್ರಿಂದ ಇದು ಇದಾಗಿರುತ್ತೆ. ಸೊ ಅದ್ರ ಜೊತೆಗೆ 1978ರಲ್ಲಿ ಈ ಒಂದು ಅಭಿವೃದ್ಧಿ ನಿಗಮವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಇದರ ಮೇನ್ ಉದ್ದೇಶ ಬಂದು ಸ್ಥಳೀಯ ವ್ಯವಹಾರ ಮತ್ತು ಸುಸ್ಥಿರ ಅಭಿವೃದ್ಧಿ, ಅಂದ್ರೆ ಯೂಶಲಿ the ಹೈಲ್ಯಾಂಡ್ಗೆ ಸಂಬಂಧಪಟ್ಟಂತೆ ಆ ದ್ವೀಪಗಳ ಒಂದು ಸುಸ್ಥಿರ ಅಭಿವೃದ್ಧಿಯನ್ನ ಸ್ಥಳೀಯ ವ್ಯವಹಾರಗಳೊಂದಿಗೆ ಜನ ನಡೆಸ್ಕೊಂಡು ಹೋಗುವಂಥ ಕೆಲಸವನ್ನ ಯೂಶಲಿ ಇದು ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ಅದ್ರ ಜೊತೆ ಜೊತೆಗೆ ಈ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ನೋಡೋದಾದ್ರೆ ಯೂಶಲಿ ಭಾರತದ ಒಂದು ಪ್ರಮುಖ ಭೂಭಾಗದಿಂದ ಬರೋಬ್ಬರಿ 1300 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ದ್ವೀಪರ ಸಮೂಹ ಅಂತಾನೆ ಕರಿತೀವಿ. ಅಂದ್ರೆ ಇದೊಂದು ಅಂಡಮಾನ್ ನಿಕೋಬಾರ್ ಯೂಶಲಿ ಕೇಂದ್ರಾಡಳಿತ ಪ್ರದೇಶ ಅಂತ ಕರಿತೀವಿ. ಅಂದ್ರೆ ಯೂಶಲಿ ಇಲ್ಲಿ ಲೆಫ್ಟಿನೆಂಟ್ ಗವರ್ನರ್ಸು ಅಥವಾ ಅಡ್ಮಿನಿಸ್ಟ್ರೇಟರ್ಸ್ ಅಂತ ಕರಿತೀವಿ. ಯೂಶಲಿ ಇವರ ಅಂಡರ್ ಡೈರೆಕ್ಟ್ ಆಗಿ ಪ್ರೆಸಿಡೆಂಟ್ ಅಂಡರಲ್ಲಿ ಇವರು ಯೂಶಲಿ ಆಳ್ವಿಕೆಯನ್ನ ನಡೆಸ್ತಾ ಬರ್ತಾರೆ. ಅಂದ್ರೆ ಇದು ಬಂಗಾಳ ಕೊಲ್ಲಿ ಅಥವಾ ಬೇ ಆಫ್ ಬೆಂಗಾಲ್ನಲ್ಲಿ ಭಾರತದ ಪ್ರಮುಖ ಭೂಭಾಗದಿಂದ ಬರೋಬ್ಬರಿ 1300 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿರುತ್ತೆ. ಸೊ ಇದರ ರಾಜಧಾನಿ ಬಂದು ನಾವು ಪ್ಲೋಟ್ ಬೇರ್ ಅಂತ ಕರಿತೀವಿ, ಅಥವಾ ಇತ್ತೀಚೆಗೆ ಕೇಂದ್ರ ಸರ್ಕಾರ ಅದನ್ನ ಶ್ರೀ ವಿಜಯಪುರಂ ಅಂತಲೂ ಕೂಡ ಮರುನಾಮಕರಣ ಮಾಡಿದ್ರೆ ಅದು ಕೂಡ ನಿಮಗೆ ಜ್ಞಾಪನ ಇರಬೇಕಾಗತ್ತೆ. ಅಂದ್ರೆ ಪೋರ್ಟ್ ಬ್ಲೇರ್ ಅನ್ನುವಂತಹ ಅದು ಯಾವ ಪ್ರದೇಶದ, ಯಾವ ಒಂದು ದೇಶದ, ಯಾವ ಒಂದು ನಗರದ ಇದನ್ನ ಮರುನಾಮ ಮಾಡಲಾಯಿತು ಅಥವಾ ಶ್ರೀ ವಿಜಯಪುರಮನ್ನು ಯಾವುದಿಂದ ಏನಂತ ಕರೀತಾ ಇದ್ರು ಅನ್ನೋದು ಏನಾದರೂ ಕ್ವಶನ್ ಬರ್ಬೋದಾಗುತ್ತೆ. ಸೊ ಅದರಿಂದಾಗಿ ಅದನ್ನು ಪ್ಲೋಟ್ ಬ್ಲೇರ್ ಅನ್ನುವಂತಹ ಈ ಒಂದು ಪ್ರದೇಶದ ಹೆಸರನ್ನು, ಈ ನಗರದ ಹೆಸರನ್ನು ಶ್ರೀ ವಿಜಯಪುರಂ ಅಂತ ಇತ್ತೀಚೆಗೆ ಮರುನಾಮಕರಣ ಮಾಡಲಾಗಿದೆ. ಬರೋಬ್ಬರಿ ಈ ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹದಲ್ಲಿ 223 ದ್ವೀಪ ಸಮೂಹಗಳನ್ನು ಅಥವಾ ಐಲ್ಯಾಂಡ್ಸ್ ಅನ್ನು ಯೂಶಲಿ ನಾವು ನೋಡ್ಬೋದಾಗುತ್ತೆ ಒಟ್ಟಾರೆ ಈ ಬಂಗಾಲ ಅಂಡಮಾನ್ ನಿಕೋಬಾರಲ್ಲಿ ಇರುವಂತಹದ್ದು. ಸೊ ಯೂಶಲಿ ಇದ್ರದ್ದು ನಿಮ್ಗೆ ನೋಡ್ತಾ ಬಂದಾಗ ಯೂಶಲಿ ನರ್ದನ್ ಅಂದರೆ ಎರಡು ಡಿವೈಡ್ ಮಾಡ್ತಾರೆ. ಯೂಶಲಿ ನಿಮ್ಗೆ ಇಲ್ಲಿ ಬಂದಾಗ ಈ ಥರ ಎರಡು ಡಿವೈಡ್ ಮಾಡ್ತಾರೆ, ಅಂಡಮಾನ್ ಅಂಡ್ ನಿಕೋಬಾರ್ ಐಲ್ಯಾಂಡ್ಸ್ ಅಂತ. ಅಂಡಮಾನ್ ಇದರಲ್ಲಿ ನಿಮ್ಗೆ ಯೂಶಲಿ ನರ್ದನ್ ಅಂಡಮಾನ್ ಅಂತ ಒಂದು ಕರೀತಾರೆ, ಅಥವಾ North Andaman, Middle Andaman, Lower Andaman and Little Andaman ಅಂತ ಯೂಶಲಿ 4 ದ್ವೀಪಗಳು ಅಥವಾ 4 ದ್ವೀಪ ಸಮೂಹಗಳನ್ನು ನಾವು ಯೂಶಲಿ ಇದರಲ್ಲಿ ಕಾಣ್ತಾ ಬರ್ತೀವಿ. ಇನ್ನು ನಿಮಗೆ ಸದರ್ನ್ ಟ್ರಿಪ್ಪಲ್ಲಿ ಯೂಶಲಿ ನಿಕೋಬಾರ್ ಐಲ್ಯಾಂಡ್ಸ್ ಅಂತ ಕರಿತೀವಿ. ಇದರಲ್ಲಿ ಕಾರ್ ನಿಕೋಬಾರ್ ಅಂಡ್ ಗ್ರೇಟ್ ನಿಕೋಬಾರ್ ಅಂತಲೂ ಕೂಡ ನಾವು ಕರಿತಾ ಬರ್ತೀವಿ. ಸೊ ಇದು ಲೈಕ್ ಅಂದರೆ ಈ ರೀತಿಯಾದಂತಹ ಒಂದು ಐಲ್ಯಾಂಡ್ ವ್ಯವಸ್ಥೆ ಇರುತ್ತೆ. ಈ ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್ಗಳನ್ನು ಯೂಶಲಿ ಸಪ್ರೇಟ್ ಮಾಡುವಂಥ ಯಾವ ಡಿಗ್ರಿ ಚಾನಲ್ ಅಂದರೆ ಯೂಶಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ 10 degree channel. 10 degree channel north ಅಂದರೆ ಯೂಶಲಿ ಅಂಡಮಾನ್ ನಿಕೋಬಾರ್ ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಇಬ್ಬಾಗ ಅಂದರೆ ಲೈಕ್ ಹಾದು ಹೋಗುವ ಒಂದು ಚಾನಲ್ ಯಾವುದು ಅಂದರೆ ಅದು 10 ಡಿಗ್ರಿ ಚಾನಲ್. ಸೊ ಇದಿಷ್ಟು ಬೇಸಿಕ್ ಆಗಿ ಅಂಡಮಾನ್ ನಿಕೋಬಾರ್ಗಳ ಬಗ್ಗೆ. ಇದ್ರ ಜೊತೆಗೆ ಇನ್ನೊಂದು ಭಾರತದ ತುತ್ತ ತುದಿ ಯಾವುದು ಅಂದರೆ ದಕ್ಷಿಣದ ತುತ್ತ ತುದಿ ಯಾವುದು ಅಂದರೆ ಅದು ಇಂದಿರಾ ಪಾಯಿಂಟ್ ಅಂತ. ಅದು ಗೊತ್ತಿರೋ ಹಾಗೆ ನಿಮಗೆಲ್ಲವೂ ಕೂಡ ಇರುವಂಥದ್ದು ಈ ಲೈಕ್ ನಿಕೋಬಾರ್ಗಳಲ್ಲಿ ಇರುವಂಥ ಗ್ರೇಟ್ ನಿಕೋಬಾರ್ ಅನ್ನುವಂತಹ ಐಲ್ಯಾಂಡಲ್ಲಿ ಇದು ಯೂಶಲಿ ನಾವು ಭಾರತದ ಕೊನೆಯ ತುತ್ತ ತುದಿ ಅಥವಾ ದಕ್ಷಿಣದ ತುತ್ತ ತುದಿ ಅಂತ ಕರಿತೀವಿ. ಅದು ಯಾವುದು ಅಂದರೆ ಇಂದಿರಾ ಪಾಯಿಂಟ್ ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಇಲ್ಲೇನೆ ನಿಮಗೆ like usually like north Port Blair ಅಲ್ಲಿ ಅಥವಾ ಈ ಲೈಕ್ ಅಂದರೆ ನಾರ್ಕೊಂಡಮ್ ಐಲ್ಯಾಂಡ್ ಅಂತ ಏನು ಕರಿತೀವಿ, ಯೂಶಲಿ ಇಲ್ಲಿ ನಮಗೆ ಬ್ಯಾರನ್ ಐಲ್ಯಾಂಡ್ ಅಂತ ಕರಿತೀವಿ. ಅಂದರೆ ಯೂಶಲಿ ಸಕ್ರಿಯವಾದಂತಹ ಒಂದು ಜ್ವಾಲಾಮುಖಿಯನ್ನು ಇರುವಂತಹ ಲೈಕ್ ಸುಪ್ತ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿರುವಂತಹ ಒಂದು ಐಲ್ಯಾಂಡ್, ಅದನ್ನು ವೋಲ್ಕಾನಿಕ್ ಆಕ್ಟಿವಿಟೀಸ್ ಇರುವಂಥದ್ದು ಯೂಶಲಿ ಇದು ಬ್ಯಾರನ್ ಐಲ್ಯಾಂಡ್ ಅಂತ ಕರಿತೀವಿ. ಸೊ ಈ ಅಂಡಮಾನ್ ನಿಕೋಬಾರಲ್ಲಿ ಅತಿ ಎತ್ತರದ ಒಂದು ಪ್ರದೇಶ ಯಾವುದು ಅಂತ ಕರೆದ್ರೆ ಅದನ್ನು ಸ್ಯಾಡಲ್ ಪೀಕ್ ಅಂತ ಕರಿತೀವಿ. ಅಂದರೆ ನಾರ್ತ್ ಅಂಡಮಾನಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಕಂಡುಬರುವಂತಹ ಒಂದು ಸ್ಯಾಡಲ್ ಪೀಕ್ ಇದರಲ್ಲಿ ಹೈಯೆಸ್ಟ್ ಒಂದು ಪೀಕ್ ಆಗಿರುತ್ತೆ. ಸೊ ಇದಿಷ್ಟು ಅಂದರೆ ಬೇಸಿಕ್ ಆಗಿ ಅಂಡಮಾನ್ ನಿಕೋಬಾರ್ ಬಗ್ಗೆ. ಅದ್ರ ಜೊತೆಗೆ ಇನ್ನೊಂದು ನಿಮ್ಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಅಂದರೆ 1914ರಿಂದ ಈಚೆ ಕೇಂದ್ರ ಸರ್ಕಾರ ರಾಸ್ ಐಲ್ಯಾಂಡು, ನೀಲ್ ಮತ್ತು ಹಾವ್ಲಾಕ್ ಐಲ್ಯಾಂಡ್ಗಳನ್ನು ಹೆಸರು ಕೂಡ ಬದಲಾಯಿಸಿತು. ಅದು ಕೂಡ ನಿಮಗೆ ಜ್ಞಾಪನ ಇರಬೇಕಾಗತ್ತೆ. ಅಂಡ್ ರಾಸ್ ಐಲ್ಯಾಂಡನ್ನು ಯೂಶಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್ ಅಂತ, ಅದ್ರ ಜೊತೆಗೆ ನೀಲ್ ದ್ವೀಪವನ್ನು ಅಥವಾ ನೀಲ್ ಐಲ್ಯಾಂಡನ್ನು ಶಾಹಿದ್ ದ್ವೀಪ್ ಅಂತ, ಹಾವ್ಲಾಕ್ ಐಲ್ಯಾಂಡನ್ನು ಸ್ವರಾಜ್ ದ್ವೀಪ್ ಅಂತ ಇತ್ತೀಚೆಗೆ ಲೈಕ್ ದ್ವೀಪಗಳ ಹೆಸರನ್ನು. ಸೊ ಇಷ್ಟಾದಮೇಲೆ ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಅದೇ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಸಮಗ್ರ ಅಭಿವೃದ್ಧಿ ನಿಗಮದ ಬಗ್ಗೆ. ಸೊ ಏನಿದು ಲೈಕ್ ಯಾಕೆ ಈ ಸುದ್ದಿನಲ್ಲಿದೆ ಅಂತ ನೋಡ್ತಾ ಇದ್ರೆ ಯೂಶಲಿ ಇದು ಒಂದು ಲೈಕ್ ಅಂದರೆ ಕಾರ್ಯಕ್ಷಮತೆ ಮತ್ತು ಹಣಕಾಸನ್ನ ಲೈಕ್ ವಹಿಸ್ಕೊಳ್ಳುವಂತಹ ಅಥವಾ ಅದನ್ನು ನೆರವೇರಿಸುವ ಸ್ವಾತಂತ್ರ್ಯದಕ್ಕೆ ಸಾಮರ್ಥ್ಯ ಇದೆಯಾ ಅಂತ ನೋಡುವಂಥದ್ದು. ಅಂದರೆ ಒಂದು ಹಣಕಾಸಿನ ಒಂದು ಕಾರ್ಯಕ್ಷಮತೆಯನ್ನು ನೋಡೋದಾದ್ರೆ ಸರಾಸರಿ ಈ ನಿಗಮದ ಒಂದು ವಾರ್ಷಿಕ ಆದಾಯ ನೋಡೋದಾದ್ರೆ 370 ಕೋಟಿಗಳಿದೆ. ಕಳೆದ 3 ವರ್ಷಗಳಲ್ಲಿ 35 ಕೋಟಿಗೂ ಹೆಚ್ಚು ಲಾಭವನ್ನು ಗಳಿಸ್ತಾ ಬಂದಿದೆ. ಇಂತಹ ಒಂದು ಸಾಧಾರಣವಾದಂತಹ ಅಭಿವೃದ್ಧಿ ಒಂದು ದಾಖಲೆಯನ್ನು ಹೊಂದಿರುವಂತಹ ಒಂದು ನಿಗಮಕ್ಕೆ ಬರೋಬ್ಬರಿ 72,000 ಕೋಟಿಯ ಒಂದು ಮೂಲಸೌಕರ್ಯ ಯೋಜನೆ ನಿಭಾಯಿಸುವಂತಹ ಒಂದು ಸಾಮರ್ಥ್ಯ ಇದೆಯಾ ಅನ್ನುವಂಥದ್ದು ಎಲ್ಲರಿಗೂ ಒಂದು ಕಳವಳವನ್ನು ವ್ಯಕ್ತಪಡಿಸಲಾಗಿದೆ. ಅದ್ರ ಜೊತೆಗೆ ಇನ್ನು ಕಾರ್ಯಾಚರಣೆ ಸಿದ್ಧತೆಯನ್ನು ನೋಡೋದಾದ್ರೆ ಮೊದಲಿಗೆ ಜುಲೈ 2020ರಲ್ಲಿ ಯೋಜನೆಯನ್ನು ಮುನ್ನಡೆಸಲು ಆಯ್ಕೆಯಾದಾಗ ಒಂದು ಸ್ಪಷ್ಟವಾದಂತಹ ಒಂದು ನೀತಿ ಅಥವಾ ಲೈಕ್ ನುರಿತ ಕೆಲಸಗಾರರ ಕೊರತೆಯನ್ನು ವ್ಯಕ್ತಪಡಿಸಲಾಯಿತು. ಬಟ್ ಅಲ್ಲಿಂದ ಅದು ಎಚ್ಚೆತ್ತುಕೊಳ್ಳಿಲ್ಲ. ಕೊನೆಗೆ 2022ರಲ್ಲಿ ತಜ್ಞರನ್ನ ನೇಮಿಸಿಕೊಳ್ಳುವ ಮೂಲಕ ಈ ಕಾರ್ಯಾರಂಭವನ್ನ ಅಥವಾ ಕಾರ್ಯಯೋಜನೆಯನ್ನ ಶುರು ಮಾಡಲಾಗುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ವಿಳಂಬವನ್ನು ಕೂಡ ಉಂಟು ಮಾಡಲಾಯಿತು ಅಂತ ಹೇಳ್ತಾರೆ. ಇನ್ನು ಅದ್ರ ಜೊತೆಗೆ ಪರಿಸರ ಕಾಳಜಿ ಮತ್ತು ಮೇಲ್ವಿಚಾರಣೆಯನ್ನು ನೋಡುವಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಐಲ್ಯಾಂಡ್ಗಳು ಯಾವಾಗ್ಲೂ ಅಂದರೆ ಲೈಕ್ ಮಾನವನ ಒಂದು ಅತಿಯಾದ ಹಸ್ತಕ್ಷೇಪದಿಂದ ಅಥವಾ ಲೈಕ್ ಇಂಟರ್ಫಿಯರೆನ್ಸ್ ಇಂದ ದೂರ ಇರುವಂತಹ ಪ್ರದೇಶಗಳು. ಅಂದರೆ ಇವೆಲ್ಲವೂ ಕೂಡ ಒಂದು ಪರಿಸರಾತ್ಮಕವಾಗಿ ತುಂಬ ಸೂಕ್ಷ್ಮ ಪ್ರದೇಶಗಳು ಅಂತ ಕೂಡ ನಾವು ಕರೀತಾ ಬರ್ತೀವಿ. ಇಲ್ಲಿ ಯಾಕೆಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಪರ್ಟಿಕ್ಯುಲರ್ ಲೈಕ್ ಒಂದು ಟ್ರೈಬ್ಗಳು ಇರ್ತವೆ, ಅಲ್ಲಿದೆ ಆದಂಥ ಒಂದು ಜೀವ ವೈವಿಧ್ಯ ಇರುತ್ತೆ. ಲೈಕ್ ಇವೆಲ್ಲವನ್ನು ಕೂಡ ನಾವು ಉಳಿಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕಾಗಿರುವಂತಹದ್ದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ಸೊ ಇಂಥ ಸಮಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಒಂದು ಮೂಲಸೌಕರ್ಯ ಯೋಜನೆಯನ್ನ ನಾವು ಅಲ್ಲಿ ಹಮ್ಮಿಕೊಳ್ಳೋದು ಕಾರ್ಯಕ್ಷಮತೆ ಇದೆಯಾ ಅಥವಾ ಅದರಿಂದ ಏನಾದರೂ ಬೇಕಿದೆ ಅವಶ್ಯಕತೆ ಇದೆಯಾ? ಸೊ ಈ ರೀತಿ ಆದಂತೆಲ್ಲ ನೋಡಬೇಕಾಗತ್ತೆ. ಅಂದರೆ ಸೊ ಪರಿಸರಾತ್ಮಕವಾಗಿ ಕೂಡ ನಮಗೆಲ್ಲರೂ ಕೂಡ ಜವಾಬ್ದಾರಿಯನ್ನು ಹೊಂದಿರ್ತೀವಿ. ಅಂದರೆ ಯೂಶಲಿ ಎಕ್ಸ್ಪರ್ಟ್ ಅಪ್ರೈಸಲ್ ಕಮಿಟಿ ಅಂತ ಯೂಶಲಿ ಅದು ಮೇ 2021ರಲ್ಲಿ ಅಂದರೆ ಮೇ 2021ರಲ್ಲಿ ಪರಿಸರ ಜವಾಬ್ದಾರಿಗಳನ್ನು ನಿರ್ವಹಿಸುವ ಬಗ್ಗೆ ಕಳವಳವನ್ನು ಕೂಡ ವ್ಯಕ್ತಪಡಿಸಲಾಗತ್ತೆ. ಬಟ್ ಆದರೂ ಕೂಡ ಒಂದು ಪರಿಸರ ನೀತಿಯ ಕೊರತೆಯನ್ನು ಒಪ್ಪಿಕೊಂಡ್ರು ಕೂಡ ಈ ಲೈಕ್ ಅಂಡಮಾನ್ ನಿಕೋಬಾರ್ ಅಭಿವೃದ್ಧಿ ನಿಗಮ ಏನಿರುತ್ತೆ ಅದಕ್ಕೆ ನವೆಂಬರ್ 2022ರಲ್ಲಿ EAC ಇಂದ ಅಂದರೆ ಲೈಕ್ ಯೂಶಲಿ ಎಕ್ಸ್ಪರ್ಟ್ ಅಪ್ರೈಸಲ್ ಕಮಿಟಿಯಿಂದ ಒಂದು ಎನ್ವೈರನ್ಮೆಂಟಲ್ ಅನುಮತಿಯನ್ನ ಅಂದರೆ ಪರಿಸರಾತ್ಮಕವಾಗಿ ಅನುಮತಿಯನ್ನ ಕೊಡಲಾಗುತ್ತೆ, ಪಡೆಯಲಾಗುತ್ತೆ. ಸೊ ಅದು ಕೂಡ ನಿಮಗೆ ಜ್ಞಾಪನ ಇರಬೇಕಾಗುತ್ತೆ. ನೆಕ್ಸ್ಟ್ ಹಿತಾಸಕ್ತಿಯ ಒಂದು ಲೈಕ್ ಸಂಘರ್ಷ ಮತ್ತು ಆಡಳಿತ ಸಮಸ್ಯೆಗಳನ್ನು ನೋಡೋದಾದ್ರೆ ಯೂಶಲಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಪರಿಸರ ತೆರವು ಪ್ರಕ್ರಿಯೆಯಲ್ಲಿ ಈ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಪರಿಸರ ಮತ್ತು ಅರಣ್ಯಗಳ ಕಾರ್ಯದರ್ಶಿಗಳ ಸ್ಥಾನವನ್ನು ಸಹ ಹೊಂದಿದ್ರು. ಅವನು ಲೈಕ್ ಮಲ್ಟಿಪಲ್ ಡ್ಯೂಟೀಸ್ನ ಹೊಂದಿರ್ತಾರೆ. ಸೊ ಆ ದೃಷ್ಟಿಯಿಂದಾಗಿ ಕೂಡ ಒಂದು ಹಿತಾಸಕ್ತಿಯ ಸಂಘರ್ಷವನ್ನು ಹೊಂದಿದ್ದಾರೆ ಅಂತ ಕೂಡ ನಾವು ಕೇಳ್ತಾ ಬಂದಿದ್ದೀವಿ. ಸೊ ಇನ್ನೊಂದು ಐತಿಹಾಸಿಕ ಕಾಳಜಿಗಳನ್ನ ನೋಡೋದಾದ್ರೆ ಯೂಶಲಿ ಈ ದ್ವೀಪವನ್ನ ಹಿಂದೆ ಆಳಿದಂತಹ ಅಥವಾ ಹಿಂದೆ ಆಡಳಿತ ನಡೆಸಿದಂತಹ ಈ ಯಾರು ಅಡ್ಮಿನಿಸ್ಟ್ರೇಟರ್ಸ್ ಯಾರ್ಯಾರಿದ್ರು ಅಂದ್ರೆ ಅವರನ್ನ ಯೂಶಲಿ ಲೈಕ್ ಅದರಲ್ಲೂ ಕೂಡ ಲೆಫ್ಟಿನೆಂಟ್ ಜನರಲ್ AK Singh ಅವರು ಈ ಲೈಕ್ ANIDNCO ಅದರ ಸಾಮರ್ಥ್ಯವನ್ನು ಗುರುತಿಸಿ ಯೋಜನೆಗಳಿಗೆ ಒಂದು ಬಾಹ್ಯ ತಜ್ಞರನ್ನ ಕರೆತರುವಂತೆ ಅಥವಾ ಅಲ್ಲಿ ಲೈಕ್ ಈ ಯೋಜನೆಗೆ ಇನ್ನೂ ಎಕ್ಸ್ಪರ್ಟ್ ಮೆಂಬರ್ಸನ್ನು ಅಥವಾ ಇನ್ನೂ ಎಕ್ಸ್ಪರ್ಟ್ ಮ್ಯಾನ್ ರಿಸೋರ್ಸನ್ನು ಯೂಸ್ ಮಾಡ್ಕೊಳ್ಳೋ ರೀತಿಯಲ್ಲಿ ಶಿಫಾರಸ್ನ ಕೂಡ ಮಾಡಿದರು. ಅದ್ರ ಜೊತೆಗೆ ಇನ್ನೊಬ್ಬರು ವ್ಯಕ್ತಿ ಆದಂಥ ಸನತ್ ಕೌಲ್ ಅವರು ಇಷ್ಟು ದೊಡ್ಡ ಪ್ರಮಾಣದ ಒಂದು ಅಭಿವೃದ್ಧಿ ಯೋಜನೆಯನ್ನು ಉತ್ತಮವಾಗಿ ನಿರ್ವಹಿಸಲು ಲೈಕ್ ಈ ಅಭಿವೃದ್ಧಿ ನಿಗಮವನ್ನು ನೀವು ಪುನರ್ರಚಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಸಲಹೆಯನ್ನು ಕೂಡ ನೀಡಿದ್ದಾರೆ. ಸೊ ಆ ದೃಷ್ಟಿಯಿಂದಾಗಿ ಇದಿಷ್ಟು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಒಂದು ಡೆವಲಪ್ಮೆಂಟ್ ಏನು ಕಾರ್ಪೊರೇಷನ್ ಅಂತ ಏನು ಕರಿತೀವಿ, ಸೊ ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿ. ಸೊ ಈ ಆಗಿದೆ ಅಂತ ಭಾವಿಸಿ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.